Hi, welcome back to YouTube channel mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ತುಂಬ ಹಳೆ ಕಾಲದ್ದು, ತುಂಬ ಅಂದರೆ ತುಂಬ ಹಳೆ ಕಾಲದ್ದು ರೆಸಿಪಿನ ಅಂತ ಹೇಳ್ಬೋದು. ನಮ್ಮ ಅಜ್ಜಿ, ಅವ್ರ ಅಜ್ಜಿಯವರು ಮಾಡುವಂಥ ಹಳೇ ಕಾಲದ ರೆಸಿಪಿ ಇದು. ಏನಪ್ಪ ಅಂದರೆ, ನಾನಿಲ್ಲಿ ಹವೆಯಲ್ಲಿ ಬೇಯಿಸ್ತಾ ಇದ್ದೀನಿ ಜೋಳದ ಮಸಾಲೆ ಕಡುಬು, ಅಂದರೆ ಜೋಳದ ಹಿಟ್ಟಿನ ಮಸಾಲೆ ಕಡುಬನ್ನು ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನನ್ನು ಬೇಕಾಗಿಲ್ಲ, ನಾವು ಹಾಗೆ ಕಡ್ಕೊಂಡು ಸಹ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಆದರೂ ಮಾಡ್ಕೋಬೋದು, ಸಾಯಂಕಾಲ ಡಿನ್ನರ್ಗೆ, ಮಧ್ಯಾಹ್ನ ಊಟಕ್ಕೆ ಯಾವಾಗ ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು, ಇದಕ್ಕೆ ಬೇಕಾಗುವಂಥ ಪದಾರ್ಥಗಳನ್ನು ನೋಡ್ಕೊಂಬರೋಣ ಬನ್ನಿ ಪ್ಲೀಸ್. ನೋಡಿ, ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಇಲ್ಲಿ ನೀರು ಹಾಕ್ತಾಯಿದ್ದೀನಿ. ನೋಡಿ, ಮೆಜರ್ಮೆಂಟಲ್ಲೇ ನೀರು ಹಾಕ್ತಾಯಿದ್ದೀನಿ ನಾನು ಕೂಡ. ಇಲ್ಲಿ 2 ಬೌಲು ನೀರು ಹಾಕಿದ್ದೇನೆ. ಈಗ ನೋಡಿ, ಇಲ್ಲಿ 3 ಬೌಲ್ ನೀರು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ಇಲ್ಲಿ 4 ಬೌಲು ನೀರು ಹಾಕಿದ್ದೇನೆ. 4 ಬೌಲ್ ನೀರಿಗೆ 2 ಬೌಲ್ ಹಿಟ್ಟನ್ನು ಹಾಕ್ತೇನೆ. ನೀರು ಕುದಿ ಬರಲಿ. ನೋಡಿ, ಇಲ್ಲಿ ನಾನು ಇದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಅದು ಎಣ್ಣೆ 1 ಟೇಬಲ್ ಸ್ಪೂನಷ್ಟು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ತೊಗೊಳ್ಳಲ್ಲ ಹಿಟ್ಟು. ಹಾಗೆ ಒಂದೆರಡು ಮೆಣಸಿನ್ಕಾಯಿನ ಈ ಥರ ಸಣ್ಣದಾಗಿ ಕಟ್ ಮಾಡಿದ್ದೇನೆ, ಅದನ್ನು ಕೂಡ ನೀರಿಗೆ ಹಾಕ್ಕೊಳ್ಳಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಅದನ್ನು ಕೂಡ ಕುದಿ ನೀರಿಗೆ ಹಾಕಬೇಕಾಗತ್ತೆ. ಚೆನ್ನಾಗಿ ಕುದೀಲಿ ಈಗ. ನೋಡಿ, ಈಗ ನೀರು ಕುದೀತಾ ಇದೆಯಲ್ಲ, ನಿಮಗೆ ಕಾಣ್ತಿರ್ಬೋದು ನೀರು. ಈಗ ಈ ಕುದಿ ನೀರಿಗೆ ನಾನಿಲ್ಲಿ ಕಟ್ ಮಾಡಿಟ್ಟಿರೋಂಥ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಸ್ವಲ್ಪ ತಿರುಗಿಸ್ಕೊಂಡ್ಬಿಡ್ತೇನೆ. ನೋಡಿ, ಇದು ಈಗ ತೆಗಿತೇನೆ ಫ್ರೆಂಡ್ಸ್. ಇದಕ್ಕೆ 2 ಬೌಲ್ ಹಿಟ್ಟನ್ನು ನಾನೀಗ ಸೇರಿಸ್ತೇನೆ. ನೋಡಿ, ಇಲ್ಲಿ ಕುದೀತಾ ಇದೆಯಲ್ಲ ಹಿಟ್ಟು, ನೀರು ಸಾರಿ. ಇಲ್ಲಿ 1 ಬೌಲ್ ಜೋಳದ ಹಿಟ್ಟು. ನೋಡಿ, ಇಲ್ಲಿ 2 ಬೌಲ್ ಜೋಳದ ಹಿಟ್ಟು. ಈಗ ಇದನ್ನು ನಾನು ನಿಧಾನಕ್ಕೆ ತಿರುಗಿಸ್ಕೊತೀನಿ. ಇದು ಚೆನ್ನಾಗಿ ಕುದಿಬೇಕು, ನಮಗೆ ಹಿಟ್ಟು ಹಸಿದಿರಬಾರ್ದು, ಕುದ್ದು ಗಟ್ಟಿ ಆಗಬೇಕು ಹಿಟ್ಟು. ಇನ್ನೊಂದು ಸ್ವಲ್ಪ ಹಿಡಿಸಿದರೆ ನೀವು ಹಾಕ್ಕೋಬೋದು. ನಿಮಗೆ ನೀವು ಮನೇಲಿ ಎಷ್ಟು ಜನ ಇರ್ತೀರಿ ನೋಡಿ, ಅಷ್ಟನ್ನು ನೀವು ನೋಡ್ಕೊಂಡು ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ಥರ ತಿರುಗಿಸ್ತಾ ಹೋಗಬೇಕು, ಗಟ್ಟಿ ಬರುತ್ತೆ ಇದು ಚೆನ್ನಾಗಿ. ಗಂಟಿಲ್ಲದಾಗೆ ತಿರುಗಿಸ್ಕೊಳ್ಳಿ ಈ ಥರ. ನಾನು ಇದನ್ನೆಲ್ಲ ಈಗ ಗಂಟಿಲ್ಲದಾಗೆ ತಿರುಗಿಸ್ಕೊತೀನಿ.
ನೋಡಿ ಇಲ್ಲಿ ಈಗ ಎಷ್ಟು ಗಟ್ಟಿಯಾಗಿದೆ. ನಾನು ಇನ್ನೂ ಗ್ಯಾಸ್ ಆಫ್ ಮಾಡಿಲ್ಲ ಫ್ರೆಂಡ್ಸ. ನೋಡಿ ಇಲ್ಲಿ ಕಾಣ್ತಿರ್ಬೋದು, ಸ್ಲೋ ಆಗಿ ಇದೆ ಗ್ಯಾಸ್. ಹಾಗಾಗಿ ಈಗ ಇದನ್ನು ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ತೆಗೆದ ಮೇಲೆ ಮತ್ತೆ ಇದು ಆರಲಿಕ್ಕೆ ಬಿಡಬೇಕು ನಾವು. ನಮಗೆ ಕೈಗೆ ಹಿಡಿಯುವಷ್ಟು ತಣ್ಣಗಾಗಬೇಕು, ಅಲ್ಲಿವರೆಗೂ ಬಿಟ್ಬಿಡೋಣ. ಈಗ ನೋಡಿ ಇಲ್ಲಿ ನಾನು ಆರಲಿ ಅಂಥೇಳಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ. ಇದನ್ನೀಗ ನಾನು ಏನು ಮಾಡ್ತೀನಪ್ಪ ಅಂದರೆ, ಒಂದು ಸ್ವಲ್ಪ ನಮಗೀಗ ಸುಡ್ತಾ ಇದೆ, ಇದನ್ನೆಲ್ಲ ಮಿದ್ಕೋಬೇಕಾಗತ್ತೆ. ನಿಮಗೆ ಗಟ್ಟಿ ಅನಿಸಿದರೆ ಸ್ವಲ್ಪ ಕೈಗೆ ನೀರು ಹಾಕಿ ಇಲ್ಲಿ ಮಿದ್ಕೋಬೋದು. ಇದನ್ನು ಚೆನ್ನಾಗಿ ಈಗ ಎಲ್ಲ ಹೊಂದೋ ರೀತಿ ನಾನು ಇದನ್ನು ಚೆನ್ನಾಗಿ ಮಿದ್ಕೋತೇನೆ ಫ್ರೆಂಡ್ಸ. ನೋಡಿ ಇಲ್ಲಿ ಈ ಥರ ನಾನೀಗ ಗಟ್ಟಿಯಾಗಿ ಮಿದ್ದಿಟ್ಟಿದ್ದೀನಿ. ಈಗ ನೋಡಿ ಇಲ್ಲಿ ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಈ ಸೈಜಲ್ಲಿ ಈ ಥರ ನೋಡಿ, ಇದೇ ಥರ ಎಲ್ಲವನ್ನು ಇದೇ ಥರ ಮಾಡಿ ಇಟ್ಕೋತೇನೆ. ಈಗ ನೋಡಿ ಇಲ್ಲಿ ಜೋಳದ ಕಡಬ ರೆಡಿ ಮಾಡ್ಕೊಂಡಿದ್ದೇನೆ ಫ್ರೆಂಡ್ಸ. ಎಲ್ಲವನ್ನು ಈ ಥರ ನಾನು ಇಲ್ಲಿ ಮಿಡ್ಲಲ್ಲಿ ಹೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ ಕುದಿಲಿಕ್ಕಿಡೋಣ ಫ್ರೆಂಡ್ಸ. ನಾನಿಲ್ಲಿ ತಂದೂರಿಯಲ್ಲಿ ಕುದಿಲಿಕ್ಕಿಟ್ಟಿದ್ದೇನೆ ನೀರು. ಇಡ್ಲಿ ಪಾತ್ರೆಯಲ್ಲಿ ಆದರೂ ನೀವು ಕುದಿಸ್ಕೋಬೋದು. ಈಗ ಆಲ್ರೆಡಿ ನೀರಿದ್ರಲ್ಲಿ ಕುದೀತಾ ಇದ್ದಾವೆ, ಕೆಳಗೆ ನೀರಿದೆ. ಹಾಗಾಗಿ ಈಗ ನನಗಿಲ್ಲಿ ಒಂದೊಂದಾಗೆ ಜೋಳದ ಕಡಬಗಳನ್ನು ಇಟ್ಕೋತೀನಿ. ಮಸಾಲೆ ಜೋಳದ ಕಡಬ ನಾನು ಹಾಗೆ ಮಾಡ್ತಾಯಿಲ್ಲ, ಮಸಾಲೆ ಹಾಕಿ ಮಾಡ್ತಾಯಿದ್ದೀನಿ, ನೀವು ನೋಡಿದಿರಿ. ಈಗ ಇದನ್ನು ಎಲ್ಲವನ್ನು ನಾನು ಇಲ್ಲಿ ಇಟ್ಕೋತೇನೆ. ಈಗ ನೋಡಿ ಫ್ರೆಂಡ್ಸ, ಇಲ್ಲಿ ಎಲ್ಲ ಕುದಿಲಿಕ್ಕಿಟ್ಟಿದ್ದೇನೆ. ಈಗ ಒಂದು 5ರಿಂದ 10 ನಿಮಿಷ ಇದು ಕುದೀಲಿ. ಉಗಾ ಮೇಲೇ ಬೇಯಿಸ್ತಾ ಇದ್ದೀನಿ, ನೀರೊಳಗಿಂದ ಬೇಯಿಸ್ತಾ ಇಲ್ಲ ನಾನಿಲ್ಲಿ. ಈಗ ಇದು ಕುದೀಲಿ ಚೆನ್ನಾಗಿ, 5ರಿಂದ 10 ನಿಮಿಷ ಕುದಿಬೇಕು. ನೋಡಿ ಫ್ರೆಂಡ್ಸ, ಇಲ್ಲಿ ಒಂದು 10 ನಿಮಿಷ ಆಗಿದೆ. ನೋಡಿ ಉಗಾ ಹೋಗ್ತಾ ಇದೆ ಇನ್ನು. ಫ್ರೆಂಡ್ಸ, ಇಲ್ಲಿ ಕುದ್ದಿದೆ ನೋಡಿ. ಈಗ ಒಂದೊಂದಾಗಿ ನಾನು ಇದನ್ನು ತಕ್ಕೋತೇನೆ. ನೋಡಿ ಬರುತ್ತೆ ಅದು ಈಸಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ. ಈಗ ಇದು ಒಂದೊಂದೇ ನಾನು ಒಂದು ಪ್ಲೇಟಿಗೆ ತೆಗೆದು ಎಲ್ಲವನ್ನು ಇಟ್ಕೋತೇನೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾನು ಜೋಳದ ಕಡಬ ಮಾಡಿದ್ದು ನೋಡಿ. ಇಲ್ಲಿ ಜೋಳದ ಕಡಬಕ್ಕೆ ನಾನು ಇಲ್ಲಿ ನುಗ್ಗೆ ಸೊಪ್ಪಿಂದು ಸಾಂಬಾರು ಕೂಡ ಮಾಡಿದ್ದೀನಿ. ನುಗ್ಗೆ ಸೊಪ್ಪಿನ ಸಾಂಬಾರು ನೋಡಿ, ನುಗ್ಗೆ ಸೊಪ್ಪಿನ ಸಾಂಬಾರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಟೇಸ್ಟಿಯಾಗಿರುವಂಥ ಜೋಳದ ಕಡಬು, ಮಸಾಲೆ ಜೋಳದ ಕಡಬು ತುಂಬ ಇಷ್ಟ ಆಗುತ್ತೆ. ರೊಟ್ಟಿ ಅದೆಲ್ಲ ಮಾಡೋದಕ್ಕಿಂತ ಇದನ್ನು ನಾವು ಮಾಡ್ಕೊಂಡು ತಿಂದರೆ ಇನ್ನೂ ಒಳ್ಳೆಯದು. ಸೊಪ್ಪು ಕೂಡ ಡಯಟ್ನವ್ರಿಗೆ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ.